ಏರ್ಫೋರ್ಸ್ ಅಧಿಕಾರಿ ಮಂಜುನಾಥ್ ಏನೋ ದುರ್ಘಟನೆಯಲ್ಲಿ ಮೃತಪಟ್ಟಿದ್ದಾರೆ. ಅಂದರೆ ಏನು ತರಬೇತಿ ಕೊಡಬೇಕಿತ್ತು, ಕರ್ತವ್ಯದಲ್ಲಿ ಕೂಡ ಅವರು ಏನು ಪ್ಯಾರಾಚ್ಯೂಟ್ ಅದು ಸರಿಯಾಗಿ ಕೆಲಸ ಮಾಡಿಲ್ಲ, ಹಾಗಾಗಿ ಪ್ರಪಾತಕ್ಕೆ ಬಿದ್ದು ಮೃತಪಟ್ಟಿದ್ದಾರೆ. ಈ ನವೀನ Hosanagar ತಾಲೂಕಿನ ಇನ್ನು ಸಂಕೂರು ಗ್ರಾಮ ಇದೆ, ಈ ಗ್ರಾಮದವ್ರ ನಿವಾಸದಲ್ಲಿದ್ದೇವೆ. ಇಲ್ಲಿ ಸಂಪೂರ್ಣವಾಗಿ ದುಃಖ ಮಡುಗಟ್ಟಿದೆ. ಇಡೀ ಕುಟುಂಬ ಈಗ ಕಣ್ಣೀರು ಹಾಕ್ತಾ ಇದೆ. ಅವ್ರ ಜೊತೆ ನಮ್ಮ ಜೊತೆ ಮಾತಾಡಲಿಕ್ಕೆ ಇಬ್ಬರು ಸಹೋದರಿದ್ದಾರೆ. ಆ ಇಬ್ಬರು ಸಹೋದರಿ ಮಾತಾಡ್ಸೋಣ. ಈ ಮಂಜುನಾಥ್ ಅವರು ಈ ಘಟನೆ ನೋಡಿದ ನಿಮ್ಗೆ ಮಾಹಿತಿ ಯಾವಾಗ ಸಿಕ್ತು, ಈಗ ಏನೇನೋ ನಡೀತಿದೆ ಅಂತ 2 ದಿವಸಗಳಿಂದ
ಹಾಂ, ದೇಶ ಸೇವೆ ಮಾಡಬೇಕು ಅನ್ನೋ ಉದ್ದೇಶದಿಂದನೇ ಏರ್ಫೋರ್ಸಿಗೆ ಜಾಯ್ನ್ ಆಗಿದ್ದು. ಆದರೆ ಅವನು ಇಷ್ಟಪಟ್ಟು ಸೇರ್ಕೊಂಡಿರೋ ಜಾಬಿಂದನೇ ಅವನು ಈ ಥರ ದಾರುಣವಾಗಿ ತೀರ್ಕೊಂಡ ಅನ್ನೋದು ತುಂಬ ದುಃಖ. ಎಲ್ಲ ತಂದೆ ತಾಯಿಗಳು ಮಕ್ಕಳನ್ನ ಆರ್ಮಿಗೆ ಸೇರ್ಸೋದಕ್ಕೆ ಯಾಕೆ
ಹಿಂದೆ
ಹಿಂದೇಟು ಹಾಕ್ತಾರೆ ಅಂದ್ರೇ ವಾರ್ ಟೈಮಲ್ಲೆಲ್ಲ ಮಕ್ಕಳು ಕಳ್ಕೊಳ್ಬೋದು ಅನ್ನೋ ಉದ್ದೇಶದಿಂದ. ಆದರೆ ಈ ಥರ ಡ್ಯೂಟಿ ಟೈಮಲ್ಲೇ ಈ ಥರ ಅಪಘಾತಗಳಾಗ್ತವೆ ಅನ್ನೋದಾದರೆ ಹೇಗೆ ಧೈರ್ಯ ಮಾಡ್ತಾರೆ ಅಂತ ಅನಿಸುತ್ತೆ.
ಸಹಜವಾಗಿ ಕೂಡ ಈ ತರಬೇತಿ ಟೈಮಲ್ಲಿ ಆ ಪ್ಯಾರಾಚ್ಯೂಟ್ ಆನ್ ಆಗಲಿಲ್ಲ, ಇದೆಲ್ಲ ನೋಡಿದರೆ ಎಲ್ಲೋ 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 ಕಡೆ ಒಂದು ತಾಂತ್ರಿಕ ಸಮಸ್ಯೆಗಳು ಕಾಡ್ತಿತ್ತು ಅಥವಾ ಏನೋ ಸರಿಯಾಗಿ ಏನು ವ್ಯವಸ್ಥೆ ಇರಲಿಲ್ಲ ಹಾಗೆ.
ಇಲ್ಲ ಸರ್, ಅವನು ಅಲ್ಲ, ಅವನು ಟ್ರೈನಿ ಆಗಿದ್ದರೆ ಹೀಗೆಲ್ಲ ಹೇಳ್ಬೋದಾಗಿತ್ತು. ಆದರೆ ಅವನು ಪ್ಯಾರಾಚೂಟ್ ಇನ್ಸ್ಟ್ರಕ್ಟರು.
ಹ್ಞೂ
ಅವನು ಜಾಬ್ ಸೇರಿ ಒಂದು 2 ವರ್ಷದಿಂದನೇ ಈ ಜಾಬಿಗೆ ಸೇರಬೇಕು ಅಂತಲೇ ಇಷ್ಟಪಟ್ಟು ಸೇರಿಕೊಂಡಿದ್ದಾಗಿತ್ತು.
ಹ್ಞೂ
ಎಷ್ಟೋ ಸಾವಿರಾರು ಜನಕ್ಕೆಲ್ಲ ಪ್ಯಾರಾಚೂಟ್ ಹೇಳ್ಕೊಟ್ಟಿದ್ದಾನೆ ಅವನು. ಆದರೆ ಇವನು
ಅಂದರೆ ಅದೇ ಪ್ಯಾರಾಚ್ಯೂಟೇ ಕೈ ಕೊಡ್ತು ಅಂತ.
ಅಂತ ಸರ್, ಅದು 5 ಸೆಕೆಂಡ್ ಒಳಗಡೆನೆ ಫ್ಲೈಟಿಂದ ಕೆಳಗೆ ಹಾರಿ 5 ಸೆಕೆಂಡಲ್ಲೇ ಅದು ಪ್ಯಾರಾಚೂಟ್ ಓಪನ್ ಆಗಬೇಕಂತೆ.
ಹ್ಞೂ ಹ್ಞೂ ಹ್ಞೂ
ಅದಂದರೆ ಟೆಕ್ನಿಕಲ್ ಇಶ್ಯೂ ಅಂತಲೇ ಆಗುತ್ತೆ.
ಹ್ಞೂ
ಇನ್ನೊಂದು ಅಂದರೆ ಇರುತ್ತಂತೆ ಅದು.
ಸ್ಪೇರ್ ಆಗಿ.
ಹಾಂ ಸರ್, ಅದು ತುಂಬ ಕೆಳಗೆ ಬಂದಮೇಲೆ ಅಂದರೆ ಹೆಚ್ಚಾಗಿ ಇದು ಓಪನ್ ಆಗುತ್ತೆ ಅಂತಲೇ ಅಂದ್ಕೊಂಡಿರ್ತಾರಲ್ಲ ಸರ್, ಅದು ಅವ್ರಿಗೆ ಪಕ್ಕಾ ಇರುತ್ತಲ್ಲ, ಈ ಥರ ಆಗಿದೆ ಅಂತ.
ಹ್ಞೂ ಹ್ಞೂ
ಅಂದರೆ 12 ಮೆಂಬರ್ಸ್ ಅಲ್ವ ಇದ್ದಿದ್ದು, ಅಷ್ಟರದ್ದು ಓಪನ್ ಆಗಿದೆ.
ಮಂಜುನಾಥ್ ಮಾತ್ರ ಆಗಿದೆ, ಕೈ ಕೊಟ್ಟಿದೆ.
ಹಾಂ ಸರ್. ಹ್ಞೂ
ಓಕೆ, ಅಂದರೆ ಸಹಜವಾಗಿ ಮಂಜುನಾಥ್ ಅವರು ತುಂಬ ಆತ್ಮವಿಶ್ವಾಸ ಹೆಚ್ಚಿತ್ತು. ನಾನು ದೇಶ ಸೇವೆ ಮಾಡಬೇಕು, ನಾನು ಈ ದೇಶಕ್ಕೆ ಕೊಡುಗೆ ಕೊಡಬೇಕು ಅಂತ ಹೇಳಿ ತುಂಬ ಇತ್ತು, ಆ ಹಂಬಲ ಇತ್ತು ಅವ್ರಿಗೆ.
ಹಾಂ ಸರ್, ಇತ್ತು ಲಾಸ್ಟ್ ಟೈಮ್ ಒಂದು ಸರಿನೂ. ಹಾಂ ಹ್ಞೂ ಹಾಂ ಸರ್.
ಜಂಪಲ್ಲೂ ತುಂಬ ಕಾನ್ಫಿಡೆಂಟಾಗಿ ಜಂಪ್ ಮಾಡ್ತಿದ್ದ.
ಏನಮ್ಮ ನೆಕ್ಸ್ಟ್ ಮಾತಾಡ್ತೀನಿ.
ಹಾಂ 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 ಸರ್, ಅದು ತುಂಬ ಕಾನ್ಫಿಡೆಂಟ್ ಅಂದರೆ ಅವ್ನಿಗೆ ತುಂಬ ಇಷ್ಟ ಅಲ್ಲ ಸರ್ ಈ ಜಾಬೇ ಇಷ್ಟ ಅದು.
ಹಾಂ ಹ್ಞೂ
ಕೊನೆವರೆಗೂ ಇದೇ ಜಾಬಲ್ಲೇ ಇರಬೇಕು, ಇದನ್ನೇ ಮತ್ತೆ ಎಕ್ಸ್ಟೆಂಡ್ ಮಾಡಬೇಕು ಅಂತಲೂ ಅಂದ್ಕೊಂಡಿದ್ದ. ಈ ಇನ್ನೊಂದು 8 ತಿಂಗಳಲ್ಲಿ ಇದು ಮುಗೀತಿತ್ತು. ಅಂದರೆ ಇನ್ನೊಂದು 2 ಇಯರ್ಸ್ ಇದನ್ನೇ ಎಕ್ಸ್ಟೆಂಡ್ ಮಾಡಿ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದ. ಅಷ್ಟರಲ್ಲಿ ಸರ್.
ಇದು ಸಹೋದರಿ ಹೇಳೋದಂದರೆ ಸಹಜವಾಗಿ ಕೂಡ ಈ ಮಂಜುನಾಥ್ ಇದ್ದಾರೆ, ಮಂಜುನಾಥ್ ತುಂಬ ಇಷ್ಟಪಟ್ಟು ಇದನ್ನು ಪ್ಯಾರಾಚೂಟ್ ಇದೆ, ಈ ಪ್ಯಾರಾಚೂಟ್ ತರಬೇತಿಯನ್ನು ಕೊಡ್ತಾಯಿದ್ರು.
ಅವರ ಅದೃಷ್ಟ ಏನು ಮೊನ್ನೆ ಏನು ಶುಕ್ರವಾರ ಇದೆ ಕೈ ಕೊಟ್ಟಿತ್ತು. ಹಾಗಾಗಿ ಎಲ್ಲರದ್ದು ಪ್ಯಾರಾಚೂಟ್ ಏನು ಜಿಗಿದ್ರು ಮೇಲಿನಿಂದ ವಿಮಾನದಿಂದ ಅವ್ರದ್ದೆಲ್ಲ ಪ್ಯಾರಾಚೂಟು ಓಪನ್ ಆಗಿತ್ತು, ಆದರೆ ಇವ್ರದ್ದು ಮಾತ್ರ ಓಪನ್ ಆಗಿಲ್ಲ. ಹಾಗಾಗಿ ಒಂದು ದುರ್ಘಟನೆ ನಡೆದಿದೆ. ತುಂಬ ನೋವು ಕೂಡ ನಮಗಿದೆ. ಇದು ಅವ್ರು ಇಷ್ಟಪಟ್ಟದ ಕೆಲಸ ಆಗಿದೆ. ಮತ್ತೊಬ್ಬರು ಸಹೋದರಿ ಇದ್ದಾರೆ, ಮಾತಾಡ್ಸೋಣ. ನೀವು ಹೇಳ್ತಾ ಇದ್ರಿ ಮಂಜುನಾಥ್ ತುಂಬ ಧೈರ್ಯ ಇತ್ತು ಅವ್ರಿಗೆ, ತುಂಬ ಒಂದು ಏರ್ಫೋರ್ಸಿಗೆ ಹೋಗಬೇಕು, ಕೆಲಸ ಮಾಡಬೇಕಂತ.
ತುಂಬ ಅವನು ಯಾವಾಗ ಮಾಡ್ಬೇಕು, ಅವ್ನು ಜಂಪ್ ಮಾಡುವಾಗಲೂ ತುಂಬ ಕಾನ್ಫಿಡೆಂಟಾಗಿ ನಗ್ತಾನೆ ಜಂಪ್ ಮಾಡಿರೋ ಎಷ್ಟೋ ವೀಡಿಯೋಗಳಿದ್ದಾವೆ, ನೋಡಿದ್ದೀವಿ. ಇವಾಗ ಹಿಂಗಾಯಿತು, ತುಂಬ ಬೇಜಾರಾಗ್ತಿದೆ.
ಸಹಜವಾಗಿ ಮಂಜುನಾಥ್ ಅವರು ನಿಮ್ಮ ಜೊತೆ ಎಲ್ಲ ಮಾತಾಡುವಾಗ ಏರ್ಫೋರ್ಸ್ ಬಗ್ಗೆ ಮಾತಾಡ್ತಾಯಿದ್ರು, ದೇಶದ ಬಗ್ಗೆ ಮಾತಾಡ್ತಾಯಿದ್ರು, ಏನೇನು ಚರ್ಚೆ ಮಾಡ್ತಾಯಿದ್ರು ಅಂತ?
ಅವನು ಮಾತಾಡೋದು ತುಂಬ ಕಮ್ಮಿ ಸರ್, ತುಂಬ ಸ್ಮೂತು, ಅಷ್ಟು ಯಾರಿಗೂ ನೋವು ಮಾಡ್ತಿರ್ಲಿಲ್ಲ, ತುಂಬ ಸ್ಮೂತ್ ಸರ್.
ಹ್ಞೂ ಹ್ಞೂ ಹ್ಞೂ
ನಾವೇ ಅವನಿಗೆ ತುಂಬ ಮಾತಾಡಿಸಿ ಮಾತಾಡಿಸಿ ಎಲ್ಲ ಹೇಳ್ತಿದ್ದ, ವೀಡಿಯೋಗಳನ್ನ ನೋಡ್ತಿದ್ವಿ ನಾವು. ತುಂಬ ಇಷ್ಟಪಟ್ಟು ತೋರಿಸ್ತಿದ್ದ. ಅವನಿಗೆ ತುಂಬ ಪ್ರೌಡ್ ಫೀಲ್ ಇತ್ತು, ಈ ಥರ ನೋಡು ಜಂಪ್ ಮಾಡಿದ್ದೀವಿ ನೋಡಿ ಅಂತೆಲ್ಲ ಹೇಳ್ತಿದ್ದ.
ಹ್ಞೂ ಅದು ಈ ತರಬೇತಿ ಅನುಭವನ ಹಂಚ್ಕೊಳ್ತಾ ಇದ್ರಿ, ಅಂದರೆ ಎಷ್ಟು ಮೇಲಿಂದ ನಾನು ಹಾರ್ತೇನೆ, ಹೇಗೆ, ಅದೆಲ್ಲ ಏನು ಹೇಳ್ಬೋದಾ?
ತುಂಬ ಅದು 1500 ಅಡಿ ಇರುತ್ತೆ. ಅಂದರೆ ಆ ಜಂಪ್ ಮೇಲೆ ಡಿಪೆಂಡು.
ಹ್ಞೂ
ಜಂಪ್ ಇದೆ ಅಂದರೆ ಅವ್ನು ತುಂಬ ಖುಷಿಯಿಂದನೇ ಹೋಗ್ತಿದ್ದ ಸರ್.
ಹ್ಞೂ
ಡ್ಯೂಟಿಲಿದ್ದರೆ ಅವನು ಫೋನ್ ಕೂಡ ಪಿಕ್ ಮಾಡ್ತಿರಲಿಲ್ಲ.
ಹ್ಞೂ
ಡ್ಯೂಟಿಲಿದ್ದೀನಿ ಇವಾಗ ಮಾಡಲ್ಲ, ಆಮೇಲೆ ಮಾಡ್ತೀನಿ ಅಂತಲೇ ರಿಟರ್ನ್ ಅವ್ನು ನೆಕ್ಸ್ಟು ಫಸ್ಟ್ ಅವನಿಗೆ ಪ್ರಿಫರೆನ್ಸು ಡ್ಯೂಟಿ ಈ ಥರ ಇತ್ತು ಸರ್.
ಹ್ಞೂ ಹಾಂ, ಅಂದರೆ ಅವನ ಗುರಿ ಏನಿತ್ತು ಅಂತ, ಈ ಏರ್ಫೋರ್ಸ್ ಜಾಯ್ನ್ ಆದ, ಕಳೆದ 16 ವರ್ಷ ಸೇವೆ ಸಲ್ಲಿಸ್ತಾಯಿದ್ರು, ಏನು ಗುರಿಗಳೇನಿತ್ತು ಅಂತ ಮಂಜುನಾಥ್ ಅವ್ರಿಗೆ?
ಅವನಿಗೊಟ್ಟು ಅದು ತುಂಬ ಇಷ್ಟ ಸರ್ ಏರ್ಫೋರ್ಸು ಆ ಥರ.
ಹ್ಞೂ
ಅವನಿಗೇನೋ ತುಂಬ ಇತ್ತು ಸರ್, ಇನ್ನೂ ಹೇಳೋದಿತ್ತು ಅವನಿಗೆ, ಮಾಡೋದು
ಅವನಿಗೆ ಟ್ಯಾಲೆಂಟ್ ಇದ್ದಲ್ಲಿ ಬೇರೆ ಜಾಬ್ ಏನಾದ್ರು ತೊಗೋಬೋದಾಗಿತ್ತು, ಆದರೆ ಅವನಿಗೆ
ಹ್ಞೂ ಹ್ಞೂ
ತುಂಬ ಟ್ಯಾಲೆಂಟ್ ಇದ್ದ. ಆದರೆ ಅವ್ನು ಇಷ್ಟಪಟ್ಟು ತಗೊಂಡಿದ್ದ ಜಾಬು ಹಿಂಗಾಯಿತು. ಇನ್ನೂ ಅದು ಲಾಸ್ಟ್ ಮೂಮೆಂಟಲ್ಲಿ ಇನ್ನೂ ತುಂಬ ಒಂದು 8 ತಿಂಗಳು ಸರ್ವಿಸ್ ಇತ್ತು ಅಷ್ಟೇ.
ಹ್ಞೂ ಈ ಪ್ಯಾರಾಚ್ಯೂಟ್ ತರಬೇತಿ ಕೊಡ್ತಾಯಿದ್ರು, ಸಾಕಷ್ಟು ಜನರಿಗೆ ಅನುಕೂಲ ಆಗಿದೆ ಅಂತ. ಅಂದರೆ ಈ ರೆಸ್ಕ್ಯೂ ಮಾಡಲಿಕ್ಕೆ ಕೂಡ ಪ್ಯಾರಾಚ್ಯೂಟ್ ತುಂಬ ಹೆಲ್ಪ್ ಆಗುತ್ತೆ. ಎಲ್ಲೋ ಒಂದು ನಾವು ರಿಮೋಟ್ ಏರಿಯಾ ಹೋಗ್ತೀವಿ, ಕೆಳಗಿಳಿಬೇಕು, ಆ ಒಂದು ತರಬೇತಿ ಕೊಡೋದು ತುಂಬ ಒಂದು ಪ್ರೌಡ್ ಅಂತ ಇದು,
ಹಾಂ ಸರ್, ಹಾಗೆ ಆದರೆ ಈಗ ಹಾಗೆ ಅನ್ನಿಸ್ತಿಲ್ಲ ಸರ್.
ಒಂದು ಹೆಮ್ಮೆ ಇದು.
ಅವನು ಈ ಜಾಬೇ ಬ್ಯಾಡಿತ್ತು ಅನ್ನಿಸ್ತಿದೆ ನಮಗೆ. ಯಾವ್ದಾದ್ರು ಸಣ್ಣ ಪುಟ್ಟ ಜಾಬ್ ಮಾಡ್ಕೊಂಡಿರ್ಬೋದು. ಅಂದರೆ ಅವನಿಗಿರೋ ಟ್ಯಾಲೆಂಟ್ಗೆ ಅವನು ಫಸ್ಟಿಂದನೂ ಅಷ್ಟೇ ಸ್ಕೂಲ್ ಡೇಸಲ್ಲಿ, ಅಂದರೆ ಅವ್ನು 10th ಮೇಲೆ ಹೋಗಿರೋದು, ಆಮೇಲೆ PUC ಎಲ್ಲ ಕರೆಸ್ಪಾಂಡೆನ್ಸಲ್ಲೇ ಮಾಡಿಕೊಂಡು ಡಿಗ್ರಿ ಅದನ್ನು. ಹಾಗಾಗಿ ಅವನಿಗೆ ತುಂಬ ಟ್ಯಾಲೆಂಟ್ ಇರೋದ್ರಿಂದ ಬೇರೆ ಯಾವುದೋ ಜಾಬ್ ತೊಗೋಬೋದಿತ್ತು ಅಂತ ಈಗ ಅನ್ನಿಸ್ತಿದೆ. ಇಷ್ಟೊಂದು ಭೀಕರವಾದ ಸಾವನ್ನು ನೋಡಿದ ಮೇಲೆ ಸಹ ಹೀಗಾಗತ್ತೆ ಅಂತೆಲ್ಲ ಅಂದ್ಕೊಂಡಿರಲಿಲ್ಲ.
ನಿಮ್ಮ ಸಹೋದರ ಜೊತೆ ಯಾವಾಗ ನೀವು ಭೇಟಿಯಲ್ಲಾಗಿದ್ರಿ ಲಾಸ್ಟ್ ಟೈಮು, ಯಾವ ಭೇಟಿ?
3 ತಿಂಗಳ ಹಿಂದೆ ಬಂದಿದ್ದೆ ಸರ್. ಅಪ್ಪಾಜಿಗೆ ಹುಷಾರಿರಲಿಲ್ಲ, ಅವ್ರಿಗೆ ಈಗಲೂ ಆರಾಮಿಲ್ಲ ಅಪ್ಪಾಜಿ, ಅಂದರೆ ಅಷ್ಟು ಮಾತಾಡೋದೆಲ್ಲ ಗೊತ್ತಾಗಲ್ಲ.
ಹ್ಞೂ ಹ್ಞೂ
3 ತಿಂಗಳ ಹಿಂದೆ ಬಂದಾಗ ಆರಾಮಿಲ್ಲ ಅಂತಲೇ ಬಂದಿದ್ದರು ಗಂಡ ಹೆಂಡತಿ ಇಬ್ಬರೂ.
ಹಾಂ ಸರ್.
ಓಕೆ, ಈ ಇನ್ಸಿಡೆಂಟ್ ಆದಮೇಲೆ ನೋಡ್ತಾ ಇದ್ದೀವಿ ಎಲ್ಲ ಕಡೆ ಕೂಡ, ಶಿವಮೊಗ್ಗದಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಕಡೆ ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ಸಚಿವರಾಗಿರ್ಬೋದು, ಎಲ್ಲರೂ ಕೂಡ ಒಂದು ಅಂತಿಮ ನಮನ ಸಲ್ಲಿಸ್ತಿದ್ದಾರೆ, ಗೌರವ ಸಲ್ಲಿಸ್ತಿದ್ದಾರೆ. ದಾರಿ ಉದ್ದಕ್ಕೂ ಕೂಡ ಅವನ ಎಲ್ಲರೂ ಕೂಡ ಒಂದು ಹೆಮ್ಮೆಗೋಸ್ಕರ ಎಲ್ಲ ನೋಡ್ತಾ ಇದ್ದಾರೆ ಎಲ್ಲ ಕೂಡ ಅವ್ರಿಗೆ.
ಹಾಂ ಸರ್, ಅದೇ ಜೀವ ಹೋಗಿದೆ, ಮತ್ತೇನು ತರೋದಕ್ಕಾಗಲ್ಲ. ಇಡೀ ಇಡೀ ದೇಶನೇ ಅವನಿಗೋಸ್ಕರ ಕಂಬನಿ ಕಣ್ಣೀರು ಸುರಿಸಿದೆ. ಅದ್ರ ಬಗ್ಗೆ ಹೆಮ್ಮೆ ಇದೆ ಸರ್. ಸರ್ಕಾರನ ಅದಕ್ಕೆ ಸಂತಾಪ ಗೌರವ ಸೂಚಿಸಿರೋದು ತುಂಬ ಖುಷಿ ಇದೆ.
ಹಾಂ,
ಆದರೆ ನಮಗಿರುತ್ತಲ್ಲ ಸರ್ ದುಃಖ, ಅಷ್ಟೇ ಸರ್.
ಹೌದು.